Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅನ್ಕೊಂಡಿದ್ದೀನಿ. ಟೈಟಲ್ ತಮ್ಮನೇಲಿ ನೋಡೇ ನಿಮಗೆಲ್ಲ ಗೊತ್ತಾಗಿರುತ್ತೆ ಸೊ ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತೇಳಿ. ಎಸ್, ಯೂಟ್ಯೂಬಿಂದ ನನಗೆ ಫಸ್ಟ್ payment ಬಂದಿದೆ. ಅಂದ್ಕೊಂಡೇ ಇರಲಿಲ್ಲ ನಿಜವಾಗ್ಲೂ payment ಬರುತ್ತೆ ನನಗೂ ಕೂಡ ಅಂಥೇಳಿ. ಸೊ payment ಬಂದಿದೆ, ನನಗೆ ಖುಷಿ ಆಗ್ತದೆ. ಮತ್ತು ನಾನು ಯೂಟ್ಯೂಬ್ start ಆದಾಗಿಂದ ಇವತ್ತು YouTube payment ತೊಗೊಳೋವರೆಗೂ ನನ್ನ ಜರ್ನಿ ಹೇಗಿತ್ತು ಯೂಟ್ಯೂಬಲ್ಲಿ ಅಂತ ಶಾರ್ಟಾಗಿ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಎಸ್, ಯೂಟ್ಯೂಬಿಂದ payment ಬಂದಿದೆ. ಸೊ ಇದಕ್ಕೆ ನಾನು ಫಸ್ಟಿಗೆ thanks ಹೇಳೋದು ಬಂದ್ಬಿಟ್ಟು ದೇವರಿಗೆ. ನಾನು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ಬೇಕಾದ್ರೆ ನಮ್ಮ ಪ್ರಯತ್ನ ಎಷ್ಟಿರುತ್ತೋ ಅಷ್ಟೇ ದೇವರ ಆಶೀರ್ವಾದ ಕೂಡ ಇರಬೇಕು ಅಂತೇಳಿ ನಾನು ನಂಬ್ತೀನಿ. ಆ ಒಂದು ಪಾಸಿಟಿವ್ ಫೀಲಿಂಗ್ಸ್ ಇದೆಯಲ್ಲ, ಅದು ನಮ್ಮ ಮೇಲೆ ಇರಲೇಬೇಕು, ದೇವರ ಆಶೀರ್ವಾದ. ಸೊ ಹಾಗಾಗಿ ಫಸ್ಟಿಗೆ ದೇವರಿಗೆ ನಾನು ಥ್ಯಾಂಕ್ಸನ್ನು ಹೇಳ್ತೀನಿ. ನೆಕ್ಸ್ಟ್ ಬಂದ್ಬಿಟ್ಟು ನನ್ನ ಫ್ಯಾಮಿಲಿ, ಫ್ರೆಂಡ್ಸ್. ನಾನು ವಿಡಿಯೋ ಮಾಡೋದಕ್ಕಾಗಲಿ ಅಥವಾ ಚಾನಲ್ ಕ್ರಿಯೇಟ್ ಮಾಡೋದಕ್ಕೆ ಎಲ್ಲದಕ್ಕೂ ಕೂಡ ನನ್ನ ಫ್ಯಾಮಿಲಿ, ಫ್ರೆಂಡ್ಸ್ ಸಹಾಯ, ಹೆಲ್ಪ್ ಬೇಕೇ ಬೇಕು. ಅವರ ಸಪೋರ್ಟ್ ಇಲ್ಲದೆ ಖಂಡಿತ ಚಾನಲ್ ಕೂಡ ಕ್ರಿಯೇಟ್ ಮಾಡೋಕ್ಕಾಗಲ್ಲ ಮತ್ತು ವಿಡಿಯೋ ಕೂಡ ನಾವು ಮಾಡೋಕ್ಕಾಗಲ್ಲ. ಸಮ್ಟೈಮ್ಸ್ ಅವ್ರ ಹೆಲ್ಪು ತೊಗೊಂಡಿರ್ತೀವಿ, ಸಮ್ಟೈಮ್ಸ್ ಅವ್ರು ನಮ್ಗೆ ಸಪೋರ್ಟಿವ್ ಆಗಿರ್ತಾರೆ, ಆ ಥರ. ಸೊ ಅವರಿಗೆ ನಾನು thanks ಹೇಳ್ತೀನಿ. ಅದಾದಮೇಲೆ ಸಬ್ಸ್ಕ್ರೈಬರ್ಸ್. ಸೊ ಎಲ್ಲದಕ್ಕಿಂತ ಹೆಚ್ಚು ಅಂತಲೇ ಹೇಳ್ಬೋದು. ಯಾಕೆಂದರೆ ಫ್ಯಾಮಿಲಿ, ಫ್ರೆಂಡ್ಸ್ ಆದರೂ ನಾವು ಯಾರು ಅಂತ ಅವ್ರಿಗೆ ಗೊತ್ತಿರುತ್ತೆ, ಮತ್ತು ನಮಗೆ ಸಪೋರ್ಟ್ ಮಾಡೋ ಗೊತ್ತಿರೋರಿಗೆ ಸಪೋರ್ಟ್ ಮಾಡೋದು ಸ ಅದು ಸಹಜ. ಬಟ್ ನಾವು ಯಾರು ಅಂತ ಗೊತ್ತಿಲ್ಲದೇ ನೀವು ನಮ್ಮ ವಿಡಿಯೋಗಳನ್ನ ನೋಡಿ ನಮಗೆ ಒಂದು ಸಪೋರ್ಟ್ ಮಾಡಿ ಪ್ರೀತಿ ಕೊಡ್ತೀರಲ್ಲ, ಅದು ತುಂಬಾ ದೊಡ್ಡದು. ಸೊ ಹಾಗಾಗಿ ನಿಮಗೂ ಕೂಡ ತುಂಬಾ thanks ಅಂತ ಹೇಳ್ತೀನಿ. ಸೊ ಇಷ್ಟು ಜನರ ಒಂದು ಏನಿದೆ ಆ ಸಪೋರ್ಟ್ ಇಂದಾನೆ ನಾವು ಯೂಟ್ಯೂಬಲ್ಲಿ ಗ್ರೋ ಆಗಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಎಲ್ಲರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಚಾನಲ್ ಓಪನ್ ಮಾಡಿದ್ ಬಂದ್ಬಿಟ್ಟು two thousand twenty one March fifteenth. So channel open ಮಾಡ್ಬಿಟ್ಟು ಬಿಟ್ಬಿಟ್ಟಿದ್ದೆ, ನಾನು ವಿಡಿಯೋನೇ ಹಾಕಿರ್ಲಿಲ್ಲ ನಿಜವಾಗ್ಲೂ. ನನಗೇನಂದ್ರೆ ಅದ್ರ ಬಗ್ಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನೂ ಗೊತ್ತಿಲ್ಲ. ಒಟ್ಟಿನಲ್ಲಿ ನನಗೊಂದು ಹಾಬಿ ಇತ್ತು, ಆ ವಿಡಿಯೋ ಮಾಡಿ ಹಾಕಬೇಕು ಚಾನಲ್ಗೆ, ಆ ಥರ ಒಂದು ಹಾಬಿ ನನ್ ನನಗೆ ಇಷ್ಟ ಆಗ್ತಾ ಇತ್ತು. ಬಿಫೋರ್ ಫೋರ್ ಇಯರ್ಸ್ ನಾನು ನನ್ನ ಹಸ್ಬೆಂಡಿಗೆ ಕೇಳಿದೆ, ಒಂದು ಚಾನಲ್ ಕೂಡ ಇದೆ ನಂದು, ಶಿಶಿರ ಋತು ಅಂತೇಳಿ. ಅದರಲ್ಲಿ ನನ್ನ ಮಗನ ಒಂದೆರಡು ವಿಡಿಯೋನ ನಾನು ಅದರಲ್ಲಿ ಕೂಡ ಹಾಕಿದ್ದೆ ನಾನು. ಬಟ್ ಅದಾದ್ಮೇಲೆ ನನ್ನ ಹಸ್ಬೆಂಡ್ ಯಾಕೆ ಬೇಡ ಬಿಟ್ಬಿಡು ಆ ಥರ ಹೇಳಿದ್ರು. ಬಟ್ ಆ ಟೈಮಲ್ಲಿ ನನ್ನ ಹತ್ರ ಜಾಸ್ತಿ ಅಂದರೆ ಚೆನ್ನಾಗಿರುವಂಥ ಆಂಡ್ರಾಯ್ಡ್ ಮೊಬೈಲ್ ಫೋನು ಇರಲಿಲ್ಲ ಅವಾಗಂದರೆ. ಕಲರ್ ಡಿಸ್ಪ್ಲೇ ಇರುವಂಥ ಫೋನ್ ಇದ್ರೇನೆ ಒಂಥರ ಗ್ರೇಟು. ಚೆನ್ನಾಗಿರೋದು, ಕ್ಯಾಮ್ರಾ ಕ್ಲಾರಿಟಿ ಇರೋವಂಥದ್ದು, ಆ ಥರದ್ದು ಯಾವುದು ಮೊಬೈಲ್ ನನ್ನ ಹತ್ರ ಇರಲಿಲ್ಲ ಆಂಡ್ರಾಯ್ಡ್ ಮೊಬೈಲು. ನನ್ನ ಹಸ್ಬೆಂಡ್ ಹತ್ರ ಇರೋ ಮೊಬೈಲನ್ನು ನಾನು ಯೂಸ್ ಮಾಡ್ತಾ ಇದ್ದೆ. ಆ ಟೈಮಲ್ಲಿ ಇವರು ಕೂಡ ಬೇಡ ಅಂದ್ರಲ್ವಾ, ನಾನು ಕೂಡ ಸುಮ್ಮನೆ ಆಗ್ಬಿಟ್ಟೆ, ಬೇಡ ಬಿಡು ಅಂದ್ಬಿಟ್ಟು ಸ್ಟಾಪ್ ಮಾಡಿಬಿಟ್ಟೆ. ಅಲ್ಲಿಂದ ನೆಕ್ಸ್ಟ್ ಈ ಮನೆಗೆ ಗೃಹ ಪ್ರವೇಶ ಅಂದರೆ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಈ ಮನೆ ಗೃಹ ಪ್ರವೇಶ ಆಯಿತು. ಇಲ್ಲಿಗೆ ನಾವು ಶಿಫ್ಟ್ ಆದ್ವಲ್ಲ. ಸೊ ಅದಾದ್ಮೇಲೆ ನನ್ನ ಹಸ್ಬೆಂಡ್ನ ಕೇಳಿದೆ, ಈ ಥರ ನಾನು ಕೂಡ ಮಾಡ್ತೀನಿ ಯೂಟ್ಯೂಬ್ ಚಾನಲ್ನ, ಆ ವಿಡಿಯೋಸ್ ಎಲ್ಲ ಒಂದು ಕಡೆ ಕಲೆಕ್ಟ್ ಆಗಿರುತ್ತೆ, ನಾವು ಬೇಕಂದಾಗ ಅದನ್ನೆಲ್ಲ ನೋಡ್ಬೋದು ರೀ ಪ್ಲೀಸ್ ಹಾಗೆ ಹೀಗೆ ಅಂತೇಳಿ ಅಂದ್ಕೊಂಡು ಕೇಳಿದೆ. ಅವ್ರು ಆಮೇಲೆ ಆಯಿತು ಓಕೆ ಮಾಡು ಅಂತೇಳಿ ಹಸ್ಬೆಂಡ್ ಹೇಳಿದ್ರು. ಅದಾದಮೇಲೆ ನಾನು ಫಿಫ್ ಮಾರ್ಚ್ ಫಿಫ್ಟೀನ್ತು ಸ್ಟಾ ಚಾನಲ್ನ ಕ್ರಿಯೇಟ್ ಮಾಡಿದೆ. ಕ್ರಿಯೇಟ್ ಮಾಡಿದ್ಮೇಲೆ <laughs> ವೀಡಿಯೋನೇ ಮಾಡಲಿಲ್ಲ, ಲೇಸಿ ಲೇಸಿ ಲೇಸಿಯಾಗಿ ಇದ್ಬಿಟ್ಟೆ. ಆಮೇಲೆ ಹೇಳಿದ್ರು ಇಲ್ಲ ಅದು ಚಾನಲ್ ಕ್ರಿಯೇಟ್ ಮಾಡಿದ್ಮೇಲೆ ಹಿಂದಿಂದನೇ ವೀಡಿಯೋ ಹಾಕಬೇಕು, ಇಲ್ಲಾಂದರೆ ಅದು ಗ್ರೋ ಆಗಲ್ಲ ಚಾನಲ್ ಅಂತ. ಸರಿ ಆಯಿತು ಅಂದ್ಬಿಟ್ಟು ನಾನು ಏಪ್ರಿಲಿಂದ start ಮಾಡಿದೆ, ವಿಡಿಯೋ ಮಾ ವಿಡಿಯೋ ಹಾಕೋದಕ್ಕೆಲ್ಲ start ಮಾಡಿದೆ. ಸ್ಟಾರ್ಟಿಂಗ್ ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟೆ ಮಾಡಿದೆ. ಅದಾದಮೇಲೆ ಕೆಲವೊಂದು ಪ್ರಾಬ್ಲಮ್ಸ್ಗಳು ಅಂದರೆ ನನ್ನ ಲೈಫಲ್ಲಿ ನಮ್ಮ ಮನೆಯಲ್ಲಿ ಆ ಥರ ನಡೆಯೋಕ್ಕೆ start ಆಯಿತು. ಸೊ ಆ ಒಂದು ಸ್ಟ್ರೆಸ್ಸಿಂದ ನಾನೇನು ಮಾಡಿದೆ, ವಿಡಿಯೋ ಮಾಡೋದನ್ನ ಕಂಪ್ಲೀಟ್ ಸ್ಟಾಪ್ ಮಾಡಿಬಿಟ್ಟೆ. ನಾನು ವಿಡಿಯೋ ಹಾಕಲೇ ಇಲ್ಲ, ಒಂದು ಅಪ್ ಟು ಒಂದು ತ್ರೀ ಫೋರ್ ಮಂತ್ಸ್ವರೆಗೂ ನಾನು ವಿಡಿಯೋ ಹಾಕಿಲ್ಲ. ಹಾಕಿದ್ರು ಒಂದು ಮೂರು ತಿಂಗಳಿಗೂ ನಾಲ್ಕು ತಿಂಗಳು ಒಂದೊಂದು ಆ ಥರ ಹಾಕ್ತಾನೆ ಹೋದೆ. ಹಾಕಿ ಎಲ್ಲ ಆಯಿತು, ಒನ್ ಇಯರ್ ಆಗೋಯ್ತು. ಒನ್ ಇಯರ್ ಆದರೂ ಕೂಡ ನಂದು ಮಾನಿ ನಾನು ವಿಡಿಯೋನೇ ಹಾಕಿಲ್ಲ ಅಂದರೆ ಇನ್ನೆಲ್ಲಿಂದ ಮಾನಿಟೈಸ್ ಆಗುತ್ತೆ ಅದು ಪಾಪ ಅಲ್ವಾ. ನನಗೆ ಫೋಕಸ್ ಇದ್ದಿದ್ದು ಅನ್ನೋದು ನಮ್ಮ ಫ್ಯಾಮಿಲಿನಲ್ಲಿ ಏನು ಪ್ರಾಬ್ಲಮ್ ಇದೆ ಅದು ಫಸ್ಟ್ ಕ್ಲಿಯರ್ ಆಗಬೇಕು, ಆ ಥರ ಫೋಕಸ್ ಇತ್ತು ನನಗೆ. ಸೊ ಹಂಗಾಗಿ ನಾನು ಅದ್ರ ಬಗ್ಗೆ ಜಾಸ್ತಿ ಏನು ತಲೆ ಕೆಡಿಸ್ಕೊಳ್ಳಿಲ್ಲ. ಸೊ ಅದೆಲ್ಲ ಒಂದು ಕಡೆ ಸೆಟ್ಲ್ ಆಯಿತು, ಇನ್ನೆಲ್ಲ ಚೆನ್ನಾಗಾಯಿತು ಅನ್ನೋ ಟೈಮಲ್ಲಿ ನಮ್ಮಮ್ಮ ಎಕ್ಸ್ಪರ್ಟ್ ಆದರು. ಸೊ ಆ ಟೈಮಲ್ಲಿ ಮತ್ತೆ ಒಂಥರ ಬೇಜಾರಾಗಿ ವಿಡಿಯೋ ಹಾಕಬೇಕಾಗಿ ಆದರೂ ಹಾಕ್ತಾ ಇದ್ದೆ, ತುಂಬ ಹಾಕ್ತಾ ಇರಲಿಲ್ಲ, ವಾರಕ್ಕೊಂದು ಹದಿನೈದು ದಿವಸಕ್ಕೊಂದು ಆ ಥರ ವಿಡಿಯೋ ಹಾಕ್ತಾ ಇದ್ದೆ. ಸೊ ಅಲ್ಲಿಗೆ ಅಲ್ಲಿಗೆ ಸ್ಟಾಪ್ ಆಗ್ತಾ ಬಂತು. ಮತ್ತು ಒಂದು ಮೂಮೆಂಟಲ್ಲಿ ಬೇಡ ಸ್ಟಾಪೇ ಮಾಡಿಬಿಡೋಣ, ವಿಡಿಯೋ ಮಾಡೋಕೆ ಆಗ್ತಾ ಇಲ್ಲ, ಹೇಗೂ start ಆದಾಗಿಂದ ಚಾನಲ್ ಇದೇ ಥರ ಆಗ್ತಾ ಇದೆಯಲ್ವಾ, ಬಿಟ್ಬಿಡೋಣ ಅಂತೇಳಿ ಕೂಡ ಅಂದ್ಕೊಂಡೆ ನನ್ನ ಮನಸ್ಸಿಗೆ, ಸ್ಟಾಪ್ ಮಾಡಿಬಿಡೋಣ ಸಾಕು ಇನ್ನ ಅಂತೇಳ್ಬಿಟ್ಟು. ಆಮೇಲೆ ಇಲ್ಲ ಯಾಕೆ ನಾನು ಒಂದು ಹಾಬಿ ಅಂತೇಳಿ start ಮಾಡಿದ್ದು, ಕಂಟಿನ್ಯೂ ಮಾಡೋಣ, ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಕಂಟಿನ್ಯೂ ಮಾಡೋಣ ಅಂತೇಳಿ ಹಿಂಗೆ ಹಾಕ್ತಾನೆ ಇದ್ದೆ ಹಾಕ್ತಾನೆ ಇದ್ದೆ ಹಾಕ್ತಾನೆ ಇದ್ದೆ. ಅದಾದಮೇಲೆ ಏನಂದರೆ ನಾನು ಹಾಕಿದ್ರು ಕೂಡ ವ್ಯೂಸ್ ಕಮ್ಮಿನೇ ಬರ್ತಾಯಿತ್ತು. ಹಂಡ್ರೆಡ್ ವ್ಯೂಸ್ ಬಂತು ಅಂತ ಹೇಳಿದ್ರೆ ನನಗೊಂಥರ ಖುಷಿ, ಓ ಹಂಡ್ರೆಡ್ ವ್ಯೂಸ್, ಮೂರು ಡಿಜಿಟ್ ದಾಟಿದೆ ನನ್ನ ವ್ಯೂ ನನ್ನ ವಿಡಿಯೋ ವ್ಯೂಸು ಅಂತೇಳಿ ಒಂದು ಖುಷಿ ಪಡ್ತಾ ಇದ್ದೆ ನಾನು. ಅದರಲ್ಲೇ ಒಂಥರ ತೃಪ್ತಿ ಆಗ್ತಾ ಇತ್ತು ನನಗೆ. ಸೊ ಒಂದು ತಿಂಗಳಿಗೆ ಒಂದು ಹತ್ತು ಜನ ಸಬ್ಸ್ಕ್ರೈಬರ್ ಆದರೂ ಒಂಥರ ಖುಷಿನೇ, ಆ ಥರ ಹಾಗೆ ಮಾಡ್ಕೊಂಡೆ ಹೋಗ್ತಾ ಇದ್ದೆ. ಅದಾದಮೇಲೆ ಹಿಂಗೆ ಪ್ರಿಯಾಂಕಾ ಮದುವೆ ಟೈಮಲ್ಲಿ ನಾನು ಮೇಘನಾ ಎಲ್ಲರೂ ಮೈಸೂರಿಗೆ ಹೋದ್ವಿ. ಮೈಸೂರಿಗೆ ಹೋದಾಗ ಅಲ್ಲಿ ಸ್ವಲ್ಪ ಜ್ಯುವೆಲರಿ ಶಾಪಿಂಗ್ ಎಲ್ಲ ಇತ್ತು, ಮತ್ತು ಬ್ಲೌಸ್ ವರ್ಕ್ ಎಲ್ಲ ಕೊಡೋದೆಲ್ಲ ಇತ್ತು. ಸೊ ಅದನ್ನು ವಿಡಿಯೋ ಎಲ್ಲ ಮಾಡ್ಕೊಂಡು ಬಂದು, ನಾನು ವಿಡಿಯೋ ಮಾಡ್ಕೊಂಡು ಬಂದಿದ್ದೆ ಅಂದರೆ ಕ್ಯಾಶುವಲಾಗಿ ನನಗೆ ಅಷ್ಟೇ ಬರೋದು ವ್ಯೂಸ್ ಅಂತ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿತ್ತು ನನಗೆ. ಸೊ ಹಾಗೆ ಬಂದು ನಾನು ವಿಡಿಯೋ ಅಪ್ಲೋಡ್ ಮಾಡಿದೆ. ಅದನ್ನು ಒಂದು ಜ್ಯುವೆಲರಿದು ಏನು ತೊಗೊಂಡಿದ್ವಿ ಅದನ್ನು ಅಪ್ಲೋಡ್ ಮಾಡಿದೆ.
ನನಗೆ ಎಕ್ಸ್ಪೆಕ್ಟೇಷನ್ ಮೀರಿದಾಗ ಅದು ವ್ಯೂಸ್ ಬಂತು. ನಾನು ಅನ್ಕೊಂಡೇ ಇರ್ಲಿಲ್ಲ ಆ ಥರ ವ್ಯೂಸ್ ಬರುತ್ತೆ ಅಂತ. ಸೊ ಅಲ್ಲಿವರೆಗೂ ಬಂದೇ ಇಲ್ಲ, ಆ ಥರ ಏನಿಲ್ಲ. ನಾನು ಯು ವರಮಹಾಲಕ್ಷ್ಮಿ ಹಬ್ಬದೆಲ್ಲ ಕೆಲವೊಂದು ಬಂದಿತ್ತು ವ್ಯೂಸು. ಸೊ ಬಟ್ ಅಂದ್ರೆ ಅದೊಂದು ವಿಡಿಯೋ ಬರ್ತಾ ಇತ್ತು, ನೆಕ್ಸ್ಟ್ ಸ್ಟಾಪ್ ಆಗ್ಬಿಡ್ತಾ ಇತ್ತು, ಆ ಥರ ಆಗ್ತಾ ಇತ್ತು. ಸೊ ಅದಾದ್ಮೇಲೆ ಆ ಒಂದು ವಿಡಿಯೋ ಏನಾಗ್ತೆ, ನಾನು ಜ್ಯುವೆಲರಿ ಶಾಪಿಂಗ್ ಮಾಡಿರೋದು, ಅದು ಸ್ವಲ್ಪ ಚೆನ್ನಾಗಿ ಓಡಿ ಜ ಅದು ವ್ಯೂಸ್ ಬಂದಿದ್ದು ಅಲ್ಲದೆ ನನಗೆ ಸಬ್ಸ್ಕ್ರೈಬರ್ ಕೂಡ ಜಾಸ್ತಿ ಆಗಕ್ಕೆ start ಆಯಿತು. ಆವಾಗ ಒಂದು ಮೋಟಿವೇಶನ್ ನನಗೆ ಸಿಕ್ತು, ಇಲ್ಲ ಮಾಡೋಣ ಬರುತ್ತೆ. ನಾವು ಅಂದರೆ ಕಂಟಿನ್ಯೂಸ್ ಆಗಿ ಯೂಟ್ಯೂಬಲ್ಲಿ ಏನಂತ ಹೇಳಿದ್ರೆ ನಾವು ಚಾನಲ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಚಾನಲ್ ಮಾಡಿದ ತಕ್ಕನಾಗಿ ನಾವು ಏನು ವಿಡಿಯೋಗಳನ್ನ ಹಾಕ್ತೀವಲ್ವ ಅದು ತುಂಬಾನೇ ಇಂಪಾರ್ಟೆಂಟು. ಬಟ್ ನಾನು ಅಲ್ಲೆಲ್ಲೋ ಸ್ವಲ್ಪ ಎಡವುದೆ ಅಂತೆಲ್ಲ ಅನ್ಕೊಳ್ತೀನಿ. ಸೊ ಹಂಗಾಗಿ ನಾನು ಟೂ ಇಯರ್ಸ್ ಆದರೂ ನನಗೆ ಮಾನಿಟೈಸೇಷನ್ ಆನ್ ಆಗಿರಲಿಲ್ಲ. ಅದಾಗಿ ಹೀಗೆ ಅದು ವಿಡಿಯೋ ಹಾಕ್ತೆ, ಅದಾದ್ಮೇಲೆ ಮದುವೆ ವಿಡಿಯೋಗಳು ಹಾಕ್ತೆ, ಅದೆಲ್ಲ ಹಾಕಿದ್ಮೇಲೆ ನಂದು ಸ್ವಲ್ಪ ಗ್ರೋ ಆಗ್ತಾ ಬಂತು. ಗ್ರೋ ಆದಮೇಲೆ ಮೂರನೇ ವರ್ಷಕ್ಕೆ ನಂದು YouTube channel monetisation on on ಆಯಿತು. ಅದು ಯಾವತ್ತು ಅಂತ ಹೇಳಿದ್ರೆ ನಮ್ಮ ಎಕ್ಸ್ಪೈರ್ಡ್ ಆಗಿದ್ದ ದಿನನೇ ನನ್ನ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆನ್ ಆಗಿದ್ದು. ಅದೊಂದು ನಮ್ಮ ಅಮ್ಮನ ಆಶೀರ್ವಾದ ಕೂಡ ಅಂತ ನಾನು ಅನ್ಕೊಳ್ತೀನಿ. ಸೊ ಮೂರು ವರ್ಷದಿಂದ ನಾನು ಕಷ್ಟಪಡ್ತಾ ಇದ್ದಿದ್ದು. ಅವತ್ತಿನ ದಿನನೇ ನಮ್ಮಮ್ಮ ಎಕ್ಸ್ಪೈರ್ಡ್ ಆಗಿದ್ದು ಬಂದು ಜೂನ್ ಸೆವೆಂತು, ಅವತ್ತಿನ ದಿನನೇ ಮಾನಿಟೈಸೇಷನ್ ಆನ್ ಆಯ್ತು. ಅವಾಗ ನಂಗೆ ನಿಜ ತುಂಬಾ ಖುಷಿ ಆಯ್ತು. ಎಲ್ಲೋ ಒಂದ್ ಕಡೆಯಿಂದ ನಮ್ಮ ಅಮ್ಮನ ಆಶೀರ್ವಾದ ನಂಗೆ ಸಿಗ್ತಾ ಇದೆ, ನಾನು ಪಡ್ತಾ ಇದ್ದೀನಲ್ಲ ಆ ಕಷ್ಟಕ್ಕೆ ನಮ್ಮ ಅಮ್ಮನ ಆಶೀರ್ವಾದ ಸಿಗ್ತಾ ಇದೆ, ಆ ಥರ ಅನ್ನಿಸ್ತು ನನಗೆ, ಆ ಥರ ಫೀಲ್ ಆಯ್ತು. ಅಲ್ಲಿಂದ ಹಿಂಗೆ ಮಾನಿಟೈಸೇಷನ್ ಆನ್ ಆದ್ಮೇಲೆ ತುಂಬಾ ಜನ ಕೇಳ್ತಾನೆ ಇರ್ತಾ ಇದ್ರಿ ನೀವು, ನಿಮ್ಗೆ payment ಬರ್ತಾ ಇಲ್ವಾ ಅಕ್ಕ, ನಿಮಗೆ ಇದಾಗ್ತಾ ಇಲ್ವಾ ಆ ಥರ ಅಂತೇಳಿ. ಸೊ ಬರ್ ಅಂದ್ರೆ payment ಕೌಂಟ್ ಆಗ್ತಾ ಇರುತ್ತೆ ನಿಮ್ಗೆ. ಅಂದ್ರೆ ಯೂಟ್ಯೂಬಲ್ಲಿ ಇರೋರ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಏನಂತ ಹೇಳಿದ್ರೆ, ಒಂದು ಹಂಡ್ರೆಡ್ ಡಾಲರ್ಸ್ ನಾವು YouTube payment ತಗೊಳ್ಬೇಕು ಅಂದ್ರೆ ಹಂಡ್ರೆಡ್ ಡಾಲರ್ಸ್ ನಾವು ಕಂಪ್ಲೀಟ್ ಮಾಡಲೇಬೇಕು, ಅದೊಂದು ರೂಲ್ಸ್ ಇದೆ. ಸೊ ಹಂಗಾಗಿ ಆ ಒಂದು ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆದ್ಮೇಲೆ ತಾನೇ ನನಗೆ payment ಬರೋದು. ಅದು ಸ್ವಲ್ಪ ತುಂಬಾನೇ ದಿನ ತಗೊಳ್ತು ಅಂತ ಅನ್ಕೊಳ್ತೀನಿ. ಆಲ್ಮೋಸ್ಟ್ ಒನ್ ಇಯರ್ ಮೇಲೆ ಆಯಿತು ನನ್ನ ಮಾನಿಟೈಸೇಷನ್ ಆಗಿ. ಅದರಲ್ಲಿ ನಾನು ಕೆಲವೊಂದು ಮಿಸ್ಟೇಕ್ಗಳನ್ನ ನಾನು ಮಾಡಿದ್ದೀನಿ, ಅದನ್ನೆಲ್ಲ ನಾನು ಡೀಟೇಲ್ ಆಗಿ ನೆಕ್ಸ್ಟ್ ಯಾವುದಾದ್ರೂ ವ್ಲಾಗಲ್ಲಿ ಅಥವಾ ವಿಡಿಯೋದಲ್ಲೇ ಶೇರ್ ಮಾಡ್ತೀನಿ, ನಾನು ಏನು ಮಿಸ್ಟೇಕ್ ಮಾಡಿದೆ. ಮತ್ತು ನನಗೆ ಹಂಡ್ರೆಡ್ ಡಾಲರ್ ಆಗಿದ್ರು ಕೂಡ ನನಗೆ payment ಬಂದಿರಲಿಲ್ಲ. Nearly one and half year ಆದಮೇಲೆ ನಾನು ಯೂಟ್ಯೂಬಿಂದ ಫಸ್ಟ್ payment ಅನ್ನ ತಗೊಂಡಿದ್ದೀನಿ. ಸೊ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಇಷ್ಟು ದಿನ ಏನ್ ನಾವು ಬೇಡ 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 ಅಂತ ಅನ್ಕೊಂಡಿರ್ತೀವಲ್ವ, ಅದು ನಮ್ಮ ಕೈಗೆ ಸಿಕ್ತಾಗ ಆಗೋವಂಥ ಖುಷಿ ಇದೆಯಲ್ಲ, ಅದೊಂಥರ ಬೇರೆ ಫೀಲಿಂಗ್, ಆ ಥರ ಹೇಳ್ಬೋದು. payment ಬಂದಿದೆ ನಮಗೂ ಕೂಡ ಯೂಟ್ಯೂಬ್ ಮಾಡಿದಕ್ಕೆ ಅಂತೇಳಿ. ಸೊ ನಿಜವಾಗ್ಲೂ ನನಗೆ ತುಂಬಾನೇ ಖುಷಿ ಆಗ್ತದೆ. ಹಾಗಾಗಿ ಆ ಒಂದು ಖುಷಿ ವಿಚಾರನ ನಿಮ್ ಜೊತೆ ಹಂಚ್ಕೊಳ್ಳೋಣ ಅಂತೇಳಿ ಈ ವಿಡಿಯೋನ ಮಾಡಿದೆ. ಸೊ ನನ್ನ ಈ ಒಂದು ಚಾನೆಲ್ ಗ್ರೋತಿಗೆ ನೀವೆಲ್ಲ ಕಾರಣ ಆಗಿದ್ದೀರಾ, ಹಾಗಾಗಿ ನಿಮ್ಮೆಲ್ಲರಿಗೂ ತುಂಬಾನೇ thanks ಹೇಳ್ತೀನಿ. ಇನ್ನು ಮುಂದೆ ಕೂಡ ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. ನನ್ನ ರೆಗ್ಯುಲರ್ vlog ಜೊತೆಗೆ ನಾನು ಸ್ಯಾರಿ ಕುಚ್ಚು ವಿಡಿಯೋಗಳನ್ನ ಕೂಡ ಹಾಕೋದಿಕ್ಕೆ ಟ್ರೈ ಮಾಡ್ತೀನಿ. ಸೊ ಸ್ವಲ್ಪ ಕಷ್ಟ ಅನಿಸ್ತಾ ಇದೆ ನನಗೆ ಈ ಥರ vlog ಮಾಡೋದು, ಮನೆ ಕೆಲಸ ಮೇಂಟೈನ್, ಮಕ್ಕಳು ನೋಡ್ಕೊಳ್ಳೋದು, ಮತ್ತೆ ಕುಚ್ಚು ಕಟ್ಟೋದು ಮತ್ತು ಅದನ್ನು ವಿಡಿಯೋ ಮಾಡಿ ಹಾಕೋದು ಸ್ವಲ್ಪ ಕಷ್ಟ ಅನಿಸ್ತದೆ. ಬಟ್ ಓಕೆ, ಆದ್ರೂ ಟ್ರೈ ಮಾಡಿ ಖಂಡಿತ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳಿ ಕೂಡ ಕೇಳ್ಕೊಳ್ತೀನಿ. ಇದಿಷ್ಟು ಹೇಳಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ವಿಡಿಯೋ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದ್ರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾರೆ, ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.